ಪರಿಸರದಿಂದ ನಾವು ಬದುಕಿದ್ದೇವೆ, ಈ ಭೂಮಿಯಿಂದ ನಾವು ಬದುಕಿದ್ದೇವೆ. ಈ ಪರಿಸರದಿಂದ ನಮಗೆ ಬೆಳೆ ಆಗಿದೆ, ಆ ಬೆಳೆಯಿಂದ ನಮ್ಮ ಜೀವನ ನಡೆಯುತ್ತೆ, ನಮ್ಮ ಸಂಸಾರ ನಡೆಯುತ್ತೆ. ನಾವೆಲ್ಲರೂ ಕೂಡ ಬದುಕಿರೋದು ಭೂಮಿ ತಾಯಿಯ ಆಶ್ರಯದಲ್ಲಿ ಬದುಕಿದ್ದೇವೆ. ನಮಗೆಲ್ಲ ಆಶ್ರಯ ಕೊಟ್ಟಿರ್ತಕ್ಕಂಥ ಭೂಮಿಗೆ, ಪರಿಸರಕ್ಕೆ ಧನ್ಯವಾದವನ್ನ ಸಲ್ಲಿಸೋದಕ್ಕೋಸ್ಕರ ನಾವು ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡ್ತೇವೆ ಹಳ್ಳಿಯಲ್ಲಿ. ಸೊ ಬೆಳೆದಿರೋ ಬೆಳೆಯನ್ನ ತೆಗೆದುಕೊಂಡು ಬಂದು ಅದಕ್ಕೆ ಪೂಜೆ ಮಾಡಿ, ನಮಗೆ ಆ ಬೆಳೆ ಬೆಳೆಯೋದಕ್ಕೆ ನಾವೊಬ್ಬರೇ ಬೆಳೆಯೋದಕ್ಕಾಗೋದಿಲ್ಲ. ಅದಕ್ಕೆ ಕೃಷಿಗೆ, ಅಗ್ರಿಕಲ್ಚರ್ಗೆ ಬೇಕಾಗಿರೋ ಇಂಪ್ಲಿಮೆಂಟ್ಸ್ ಆಗಲಿ ಅಥವಾ ಎತ್ತುಗಳು, ಅಂದ್ರೆ ಬುಲಕ್ಸ್, ಅವುಗಳ ಹಿಂದೆ ನಾವು ಹಿಂದೆ ವ್ಯವಸಾಯ ಮಾಡೋಕ್ಕಾಗ್ತಾ ಇರಲಿಲ್ಲ. ಅವುಗಳಿಗೆ ಆವತ್ತಿನ ದಿನ ಸ್ನಾನ ಮಾಡಿಸಿ, ಸಿಂಗಾರ ಮಾಡಿ, ಅವಕ್ಕೆ ಪೂಜೆ ಮಾಡಿ, ಅದರ ಮುಖಾಂತರ ಎಲ್ಲದಕ್ಕೂ ಕೂಡ ಒಟ್ಟಾರೆ ನಮ್ಮ ಪರಿಸರಕ್ಕೆ ಧನ್ಯವಾದ ಸಲ್ಲಿಸುವಂತ ಕಾರ್ಯಕ್ರಮ.